ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಸ್ತೋತ್ರಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ಪುಳಿನಕ್ರೀಡೆ, ಜಲಕ್ರೀಡೆ, ವನಕ್ರೀಡೆ ಮುಂತಾದ ವಿನೋದಗಳು ಎಂಬ 33ನೆಯ ಅಧ್ಯಾಯಕ್ಕೆ ಸ್ವಾಗತ. ಗೋಪಿಕಾ ಸ್ತ್ರೀಯರೆಲ್ಲರೂ ಶ್ರೀಕೃಷ್ಣನ ಸುತ್ತಲೂ ನರ್ಮದಾ ನದಿ ತೀರದಲ್ಲಿ ಸೇರಿರುವರು. ಆಗ ನಡೆದ ರಾಸಕ್ರೀಡೆಯಂತ ರಾಸಕ್ರೀಡೆಯನ್ನು ಪರೀಕ್ಷಿತ್ ರಾಜನಿಗೆ ಶುಕಮುನಿಗಳು ಹೇಳುತ್ತಿರುವರು. ರಾಜ ಕೇಳು, ಭಗವಂತನಾದ ಕೃಷ್ಣನು ಹೇಳಿದ ಈ ಮಧುರ ವಾಕ್ಯಗಳನ್ನು ಕೇಳಿ ಗೋಪಿಯರು ಅವನ ದೇಹಸ್ಪರ್ಶ ಮಾತ್ರದಿಂದ ತಮ್ಮ ಮನಸ್ಸಿನಲ್ಲಿದ್ದ ವಿರಹ ತಾಪವನ್ನು ನೀಗಿದರು. ಆಮೇಲೆ ಕೃಷ್ಣನು ಬಹುಕಾಲದಿಂದ ತನ್ನನ್ನೇ ಅನುವರ್ತಿಸುತ್ತಿದ್ದು ಈಗ ತನ್ನ ದರ್ಶನದಿಂದ ಸಂತುಷ್ಟರಾದ ಆ ಗೋಪಕನ್ಯೆಯರೊಡನೆ ರಾಸಕ್ರೀಡೆ ಎಂಬ ಒಂದು ಬಗೆಯ ನರ್ತನವನ್ನು ಆರಂಭಿಸಿದನು. ಆ ಸ್ತ್ರೀಯರೆಲ್ಲರೂ ಒಬ್ಬರಿಗೊಬ್ಬರಿಗೆ ಕೈಗಳನ್ನು ಪೋಣಿಸಿಕೊಂಡು ಮಂಡಲಾಕಾರವಾಗಿ ನಿಂತರು. ಆ ಭಗವಂತನು ವಿಚಿತ್ರ ಶಕ್ತಿಯುಳ್ಳವನಾದುದರಿಂದ ತಾನು ಅನೇಕ ಕೃತಿಗಳನ್ನು ತಾಳಿ ಇಬ್ಬಿಬ್ಬರು ಗೋಪಿಯರ ನಡುವೆ ಒಬ್ಬೊಬ್ಬ ಕೃಷ್ಣನಾಗಿ ತಾನು ತನ್ನ ಎರಡು ತೋಳುಗಳಿಂದಲೂ ತನ್ನ ಎರಡು ಪಕ್ಕಗಳಲ್ಲಿರುವ ಗೋಪಿಯರ ಕಂಠವನ್ನಪ್ಪಿ ನಿಂತನು. ಆಗ ಆ ಗೋಪ ಸ್ತ್ರೀಯರಲ್ಲಿ ಒಬ್ಬೊಬ್ಬಳಿಗೂ ಕೃಷ್ಣನಿಗೆ ತನ್ನೊಬ್ಬಳಲ್ಲಿಯೇ ವಿಶೇಷ ಪ್ರೀತಿ ಇರುವುದರಿಂದ ಪಕ್ಕದಲ್ಲಿದ್ದು ತನ್ನನ್ನೇ ಎಡಬಿಡದೆ ಆಲಂಗಿಸಿಕೊಂಡಿರುವನೆಂಬ ಭಾವವು ಹುಟ್ಟಿತು. ಇಷ್ಟರಲ್ಲಿ ಈ ವಿನೋದವನ್ನು ನೋಡುವುದಕ್ಕಾಗಿ ಆಕಾಶದಲ್ಲಿ ಅನೇಕ ದೇವ ದಂಪತಿಗಳು ವಿಮಾನಾರೂಢರಾಗಿ ಬಂದು ನೆರೆದರು. ಎಲ್ಲರೂ ಕೃಷ್ಣನ ಈ ವಿಚಿತ್ರ ಲೀಲೆಯನ್ನು ಆಶ್ಚರ್ಯದಿಂದ ಸ್ತಬ್ಧರಾಗಿ ನೋಡುತ್ತಿದ್ದರು. ದೇವದುಂದುಭಿಗಳು ಮೊಳಗಿದವು. ಕೃಷ್ಣನ ಮೈಮೇಲೆ ಪುಷ್ಪವೃಷ್ಟಿಗಳು ಬಿದ್ದವು. ಗಂಧರ್ವ ದಂಪತಿಗಳು ಆ ಕೃಷ್ಣನ ನಿರ್ಮಲವಾದ ಕೀರ್ತಿಯನ್ನು ಗಾನ ಮಾಡುತ್ತಿದ್ದರು. ಇತ್ತಲಾಗಿ ಕೃಷ್ಣನ ಕೊರಳನ್ನು ಅಪ್ಪಿಕೊಂಡು ಮಂಡಲಾಕಾರವಾಗಿ ನಿಂತಿದ್ದ ಗೋಪಿಯರೆಲ್ಲರೂ ಸಂತೋಷದಿಂದ ಕೈಬಳೆ, ಕಾಲಂದುಗೆ, ನಡುಗೆಜ್ಜೆ ಮುಂತಾದ ಆಭರಣಗಳ ಘುಲ ಘುಲ ಧ್ವನಿಯೊಡನೆ ನರ್ತಿಸಲಾರಂಭಿಸಿದರು. ಆ ಗೋಪಿಯರ ನಡು ನಡುವೆ ಕೃಷ್ಣನು ನಿಂತು ನರ್ತಿಸುತ್ತಿರುವಾಗ ಆ ರಾಸಗೋಷ್ಠಿಯು ಬಂಗಾರದ ಕಿರುಗೆಜ್ಜೆಗಳ ನಡು ನಡುವೆ ನೀಲ ರತ್ನವನ್ನು ಪೋಣಿಸಿ ಮಾಡಿದ ರತ್ನ ಹಾರದಂತೆ ಕಾಣುತ್ತಿತ್ತು. ಆಗ ಗೋಪ ಸ್ತ್ರೀಯರು ಕಾಲುಗಳನ್ನು ಜಗ್ಗು ಹಾಕುವುದು, ಕೈಗಳನ್ನು ಆಡಿಸುವುದು, ಮುಗುಳ್ನಗೆಯೊಡನೆ ಹುಬ್ಬನ್ನು ಕುಣಿಸುವುದು, ಸಣ್ಣ ನಡುವು ಮುರಿದು ಬೀಳುವಂತೆ ಬಗ್ಗುವುದು, ಈ ವಿಧವಾದ ಹಾವಭಾವ ವಿಲಾಸಗಳನ್ನು ತೋರಿಸುತ್ತಾ ನರ್ತಿಸುತ್ತಿರುವಾಗ ಅವರ ಜಗ್ಗುವ ಸ್ತನಗಳು, ಕೆನ್ನೆಯಲ್ಲಿ ತೂಗಾಡುವ ಕಿವಿಯೋಲೆಗಳು, ಮುಖದಲ್ಲಿ ಬೆವರು, ಬಿಚ್ಚಿದ ತುರುಬು, ಸಡಿಲಿದ ಡಾಬು ಇವೆಲ್ಲವೂ ಅವರಿಗೆ ಒಂದು ಬಗೆಯ ಅಪೂರ್ವ ಶೋಭೆಯನ್ನು ಬೀರುತ್ತಿದ್ದವು. ಅವರೆಲ್ಲರೂ ಕೃಷ್ಣನೊಡನೆ ಕಲೆತು ಮಂಡಲಾಕಾರವಾಗಿ ಕುಣಿಯುವಾಗ ಮೇಘಮಂಡಲದಲ್ಲಿ ಕಾಣುವ ಬಳ್ಳಿ ಮಿಂಚುಗಳನ್ನು ಹೋಲುತ್ತಿದ್ದರು. ಮತ್ತು ಅವರು ಕೃಷ್ಣನ ದೇಹಸ್ಪರ್ಶದಿಂದ ಆನಂದ ಪರವಶರಾಗಿ ನಾನಾ ರಾಗಗಳಿಂದ ಆತನ ಗುಣಗಳನ್ನು ಹಾಡುತ್ತಿರುವಾಗ ಅವರ ಗಾನ ಧ್ವನಿಯು ಸಮಸ್ತ ವಿಶ್ವವನ್ನು ವ್ಯಾಪಿಸುವಂತೆ ಕೇಳಿಸುತ್ತಿತ್ತು. ಆಗ ಆ ಸ್ತ್ರೀಯರಲ್ಲಿ ಒಬ್ಬ ಸುಂದರಿಯು ಕೃಷ್ಣನೊಡನೆ ಸಮಾನವಾಗಿ ಹಾಡುವುದಕ್ಕೆ ತೊಡಗಿ ಅಸಂಕೀರ್ಣವಾದ ಶುದ್ಧ ಸ್ವರಜಾತಿಗಳನ್ನು ಹಿಡಿದು ಧ್ರುವ ತಾಳದೊಡನೆ ಹಾಡುತ್ತಿದ್ದಳು. ಅದನ್ನು ಕೇಳಿ ಕೃಷ್ಣನು ಸಂತೋಷದಿಂದ ಭಲೆ ಶಹಬಾಸ್ ಎಂದು ಅವಳನ್ನು ಕೊಂಡಾಡಿ ಪ್ರೋತ್ಸಾಹಿಸಿದಾಗ ಅವಳಿಗೆ ಮತ್ತಷ್ಟು ಉತ್ಸಾಹವು ಹುಟ್ಟಿ ಇನ್ನೂ ಉಚ್ಚ ಸ್ಥಾಯಿಯನ್ನು ಹಿಡಿದು ಹಾಡುವುದಕ್ಕೆ ತೊಡಗಿದಳು. ಆಗ ಕೃಷ್ಣನು ಅವಳ ಮನಸ್ಸಂತೋಷಾರ್ಥವಾಗಿ ಆಕೆಯ ಸ್ವರಗತಿಯನ್ನೇ ತಾನು ಹಿಡಿದು ಉಚ್ಚ ಸ್ಥಾಯಿಯಿಂದ ಹಾಡತೊಡಗಿ ಆ ವಿಧವಾಗಿಯೇ ಅವಳನ್ನು ಗೌರವಿಸಿದನು. ಮತ್ತೊಬ್ಬಳು ತನ್ನ ನರ್ತನ ಸಂಭ್ರಮದಲ್ಲಿ ಕದಲಿದ ಪುಷ್ಪಾಭರಣಗಳುಳ್ಳವಳಾಗಿ ಬಹಳ ಆಯಾಸಪಟ್ಟಂತೆ ನಟಿಸುತ್ತಾ ಸಮೀಪದಲ್ಲಿದ್ದ ಕೃಷ್ಣನ ಭುಜದ ಮೇಲೆ ಕೈಯೂರಿ ನಿಂತು ಅದೇ ನೆವದಿಂದ ಅವನ ದೇಹಾಲಿಂಗನ ಸೌಖ್ಯವನ್ನು ಅನುಭವಿಸಿದಳು. ಮತ್ತೊಬ್ಬಳು ತನ್ನ ಹೆಗಲ ಮೇಲೆ ಕೃಷ್ಣನು ಕೈಯಿಟ್ಟು ನಿಂತಿದ್ದಾಗ ಉತ್ಪಲ ಮಾಲಿಕೆಯಿಂದಲೂ ಚಂದನಾನುಲೇಪನದಿಂದಲೂ ಸುವಾಸಿತವಾದ ಆ ಕೃಷ್ಣನ ತೋಳನ್ನು ಪ್ರೀತಿಯಿಂದ ಆಘ್ರಾಣಿಸಿ ಸಂತೋಷದಿಂದ ಪುಳಕಿತ ಗಾತ್ರಳಾಗಿ ಆಗಾಗ ಅದನ್ನು ಮುತ್ತಿಕ್ಕುತ್ತಿದ್ದಳು. ಮತ್ತೊಬ್ಬಳು ಆ ನರ್ತನ ಕಾಲದಲ್ಲಿ ತೂಗಾಡುವ ಕಿವಿಯೋಲೆಗಳ ಕಾಂತಿಯಿಂದ ಧಳಧಳಿಸುತ್ತಿರುವ ತನ್ನ ಕೆನ್ನೆಯನ್ನು ಕೃಷ್ಣನ ಕೆನ್ನೆಗೆ ಸೋಕಿಸಿ ನಿಲ್ಲಲು ಕೃಷ್ಣನು ತನ್ನ ಬಾಯಿ ತುಂಬುಲವನ್ನು ಅವಳ ಬಾಯಿಗೆ ಕೊಟ್ಟು ಅವಳನ್ನು ಮನ್ನಿಸಿದನು. ಬೇರೊಬ್ಬಳು ಕಾಲಂದುಗೆ ಕಾಂಚೀಧಾಮ ಮೊದಲಾದ ಆಭರಣಗಳ ಗುಲಗುಲ ಧ್ವನಿಯೊಡನೆ ಗಾನ ನರ್ತನಗಳನ್ನು ಮಾಡುತ್ತಾ ಬಹಳವಾಗಿ ಬಳಲಿ ಪಕ್ಕದಲ್ಲಿದ್ದ ಕೃಷ್ಣನ ಕೈಯನ್ನು ತೆಗೆದು ತನ್ನ ಸ್ತನದ ಮೇಲಿಟ್ಟುಕೊಂಡಳು. ಇವರಂತೆಯೇ ಇತರ ಗೋಪಿಯರೆಲ್ಲರೂ ಸಾಕ್ಷಾತ್ ಲಕ್ಷ್ಮೀದೇವಿಯೊಬ್ಬಳಿಗೆ ಏಕಾಂತ ವಲ್ಲಭನಾದ ಆ ಕೃಷ್ಣನು, ಆ ಶ್ರೀಕೃಷ್ಣನು ತಮ್ಮ ಕಂಠವನ್ನಪ್ಪಿ ನಿಂತಿದ್ದಾಗ ಗಾನ ನರ್ತನಗಳಿಂದ ಅವನನ್ನು ಸಂತೋಷಗೊಳಿಸುತ್ತಾ ತಮ್ಮ ತಮ್ಮ ಮನಸ್ಸಂತೋಷವಿದ್ದಂತೆ ಅವನೊಡನೆ ಆಟವಾಡುತ್ತಿದ್ದರು.
ಆಗ ಗೋಪಸ್ತ್ರೀಯರ ಸಂಭ್ರಮವನ್ನು ಕೇಳಬೇಕೆ? ಕಿವಿಯ ಮೇಲಿನ ನೈದಿಲೆ ಹೂಗಳು ಅಲುಗುತ್ತಿರುವವು, ಕೆನ್ನೆಯ ಮೇಲೆ ಮುಂಗುರುಳು ತೂಗಾಡುತ್ತಿರುವವು, ಮುಖದಲ್ಲಿ ಬೆವರು ತೊಟ್ಟುಕ್ಕುತ್ತಿರುವುದು, ತಲೆಯಲ್ಲಿ ಮುಡಿದ ಹೂಗಳು ಉದುರಿ ಬೀಳುತ್ತಿರುವವು. ಇದೊಂದನ್ನು ತಿಳಿಯದೆ ಆ ಗೋಪಿಯರು ಸಂತೋಷ ಪರವಶರಾಗಿ ಕೃಷ್ಣನೊಡನೆ ನರ್ತಿಸುತ್ತಿದ್ದರು. ಅವರ ದೇಹಗಂಧಕ್ಕಾಗಿ ಬಂದು ಮುತ್ತಿದ ಭ್ರಮರ ಝಂಕಾರಗಳು, ಅವರ ಆಭರಣಗಳ ಗುಲಗುಲ ಧ್ವನಿಯು ಅವರ ನರ್ತನಕ್ಕೆ ಹಿಮ್ಮೇಳದ ಗಾನವಾದ್ಯಗಳಾದವು. ಆ ಗೋಪಸ್ತ್ರೀಯರ ಉಲ್ಲಾಸಕ್ಕೆ ತಕ್ಕಂತೆ ಕೃಷ್ಣನು ಕೂಡ ಆಗಾಗ ಅವರನ್ನು ಆಲಿಂಗಿಸುವುದು, ಕೈಯಿಂದ ಸ್ಪರ್ಶಿಸುವುದು, ಅನುರಾಗಪೂರ್ವಕವಾಗಿ ನೋಡುವುದು, ಪ್ರೇಮಸೂಚಕವಾದ ಲೀಲೆಗಳನ್ನು ನಟಿಸುವುದು, ಮಂದಹಾಸದಿಂದ ನಗುವುದು, ಈ ವಿಧವಾದ ವಿನೋದಗಳಿಂದ ಅವರ ಮನಸ್ಸನ್ನು ಸಂತೋಷಗೊಳಿಸುತ್ತಾ ಸಣ್ಣ ಮಕ್ಕಳು ಕನ್ನಡಿಯಲ್ಲಿ ಕಾಣುವ ತಮ್ಮ ಪ್ರತಿಬಿಂಬಗಳೊಡನೆ ಆಟವಾಡುವಂತೆ ತನಗೆ ಆತ್ಮಭೂತರಾದ ಆ ಗೊಲ್ಲತಿಯರೊಡನೆ ಆಟವಾಡುತ್ತಿದ್ದನು. ಆಗ ಆ ಸ್ತ್ರೀಯರ ಆನಂದವನ್ನು ಕೇಳಬೇಕೆ? ಭಗವಂತನ ಶರೀರ ಸ್ಪರ್ಶದಿಂದ ಉಂಟಾದ ಸಂತೋಷವು ಅವರನ್ನು ಮೈಮರೆಯುವಂತೆ ಮಾಡಿತು. ಅವರ ಇಂದ್ರಿಯಗಳು ಪರವಶವಾದವು. ಬಿಚ್ಚಿ ಹೋದ ತಲೆಯನ್ನು, ಕದಲಿದ ವಸ್ತ್ರಾಭರಣಗಳನ್ನು ತಿಳಿಯದೆ ಪ್ರಜ್ಞೆಯಿಲ್ಲದವರಂತೆ ಕುಣಿಯುತ್ತಿದ್ದರು. ಈ ವಿಧವಾದ ಕೃಷ್ಣನ ಕ್ರೀಡಾ ವಿಲಾಸಗಳನ್ನು ನೋಡಿ ಆಕಾಶದಲ್ಲಿ ನೆರೆದಿದ್ದ ದೇವಸ್ತ್ರೀಯರೂ ಕೂಡ ಕಾಮ ವಿಕಾರದಿಂದ ಮೈ ತಿಳಿಯದಂತಾದರು. ಆ ಶರತ್ಕಾಲದ ರಾತ್ರಿಯಲ್ಲಿ ಗ್ರಹ ನಕ್ಷತ್ರಗಳೊಡಗೂಡಿದ ಚಂದ್ರನು ಇದನ್ನು ನೋಡಿ ಆಶ್ಚರ್ಯ ಪರವಶನಾದನು. ಭಗವಂತನು ಆತ್ಮಾರಾಮನಾದುದರಿಂದ ಈ ವಿಧವಾದ ವಿನೋದಗಳನ್ನು ಅಪೇಕ್ಷಿಸದವನಾಗಿದ್ದರು. ಕೇವಲ ಲೀಲಾರ್ಥವಾಗಿ ಅಲ್ಲಿ ಎಷ್ಟು ಮಂದಿ ಗೋಪಿಯರಿದ್ದರು ಅಷ್ಟೇ ಆಕಾರಗಳನ್ನು ತಾಳಿ ಅವರೊಡನೆ ರಮಿಸುತ್ತಿದ್ದನು. ಆ ಸ್ತ್ರೀಯರು ರತಿಕ್ರೀಡೆಗಳಿಂದ ಬಹಳವಾಗಿ ಬಳಲಿದುದನ್ನು ಕಂಡಾಗ ತಾನಾಗಿಯೇ ಮುಂದೆ ಬಂದು ಸಮಸ್ತ ಲೋಕಕ್ಕೂ ಅಭಯಪ್ರದವಾದ ತನ್ನ ಕೈಯಿಂದ ಅವರ ಮುಖದಲ್ಲಿರುವ ಬೆವರನ್ನು ಒರೆಸುತ್ತಿದ್ದನು. ಹೀಗೆ ಕೃಷ್ಣನ ಕರಸ್ಪರ್ಶದಿಂದ ಪರಮಾನಂದ ಭರಿತರಾದ ಆ ಗೋಪಿಯರೆಲ್ಲರೂ ಸುವರ್ಣ ಕುಂಡಲಗಳ ಮತ್ತು ಮುಂಗುರುಳುಗಳ ಕಾಂತಿಯಿಂದ ಶೋಭಾವಿಶಿಷ್ಟವಾಗಿ ಅಮೃತ ಸಮಾನವೆನಿಸಿದ ಮಂದಹಾಸದಿಂದಲೂ ಅನುರಾಗ ವೀಕ್ಷಣದಿಂದಲೂ ಆ ಕೃಷ್ಣನನ್ನು ಉಲ್ಲಾಸಗೊಳಿಸುತ್ತಾ ಆತನ ಪುಣ್ಯ ಚರಿತ್ರೆಗಳನ್ನೇ ಬಾರಿ ಬಾರಿಗೂ ಗಾನ ಮಾಡುತ್ತಿದ್ದರು. ಓ ರಾಜೇಂದ್ರ, ಹೀಗೆ ಬಹಳ ಹೊತ್ತಿನವರೆಗೆ ಕೃಷ್ಣನೊಡನೆ ಗೋಪಿಯರೆಲ್ಲರೂ ವಿನೋದಿಸಿದ ಮೇಲೆ ಅವರಿಗೆ ಕ್ರಮ ಕ್ರಮವಾಗಿ ದೇಹದಲ್ಲಿ ಬಳಲಿಕೆಯುಂಟಾಯಿತು. ಅದನ್ನು ತಿಳಿದು ಕೃಷ್ಣನು ಜಲಕ್ರೀಡೆಯಿಂದ ಅವರಿಗೆ ಶ್ರಮ ಪರಿಹಾರವಾಗುವಂತೆ ಮಾಡಬೇಕೆಂದೆಣಿಸಿ ಅವರೆಲ್ಲರೊಡನೆ ಯಮುನಾ ನದಿಯ ಮಡುವಿನಲ್ಲಿ ಇಳಿದನು. ಆಗ ಗೋಪಸ್ತ್ರೀಯರ ತನ ಕುಂಕುಮ ಪರಾಗದಿಂದ ಮಿಶ್ರಿತವಾದ ತನ್ನ ಪುಷ್ಪ ಮಾಲಿಕೆಯ ಸುವಾಸನೆಗಾಗಿ ಗಂಧರ್ವರಂತೆ ಭ್ರಮರಗಳು ತನ್ನನ್ನು ಸುತ್ತಿ ಹಿಂಬಾಲಿಸಿ ಬರುತ್ತಿರಲು ಕ್ರೀಡೆಯನ್ನು ಮಾಡಿದ ಮೇಲೆ ಆಯಾಸ ಪರಿಹಾರಾರ್ಥವಾಗಿ ತನ್ನ ಹೆಣ್ಣಾನೆಗಳೊಡನೆ ನೀರಿಗಿಳಿಯುವ ಗಜರಾಜನಂತೆ ಆ ಸ್ತ್ರೀಯರೊಡನೆ ಜಲಕ್ರೀಡೆಗಾಗಿ ನೀರಿನಲ್ಲಿಳಿದನು. ಆತ್ಮಾನುಭವದಿಂದಲೇ ಆನಂದಿಸತಕ್ಕ ಆ ಪರಮ ಪುರುಷನು ಜಲಕ್ರೀಡೆಗಾಗಿ ಆಶೆಪಟ್ಟವನಂತೆ ನಟಿಸುತ್ತಾ ಗಜರಾಜ ಲೀಲೆಯಿಂದ ನೀರಿನಲ್ಲಿಳಿದು ಅಲ್ಲಿ ಆಯಾ ಗೋಪಸ್ತ್ರೀಯರ ಉತ್ಸಾಹಕ್ಕೆ ತಕ್ಕಂತೆ ನೀರೆರಚಿದವರ ಮೇಲೆ ನೀರೆರಚುವುದು, ನಗುವವರೊಡನೆ ನಗುವುದು, ಹಾಸ್ಯ ಮಾಡುವವರೊಡನೆ ಹಾಸ್ಯ ಮಾಡುವುದು, ಹೀಗೆ ಅವರವರ ಚೇಷ್ಟೆಗೆ ತಕ್ಕಂತೆ ತಾನೂ ನಟಿಸುತ್ತಾ ಆ ಸ್ತ್ರೀಯರ ಮನಸ್ಸನ್ನು ಸಂತೋಷಗೊಳಿಸುತ್ತಿದ್ದನು. ಈ ಭಗವಂತನ ಲೀಲೆಯನ್ನು ನೋಡಿ ವಿಮಾನಚಾರಿಗಳಾದ ದೇವತೆಗಳು ಪುಷ್ಪವರ್ಷವನ್ನು ಕರೆದರು. ಈ ವಿನೋದಗಳಿಂದ ಕೃಷ್ಣನು ಜಲಕ್ರೀಡೆಯನ್ನು ಮುಗಿಸಿಕೊಂಡು ಆಮೇಲೆ ಆ ಗೋಪಿಯರೆಲ್ಲರನ್ನು ಯಮುನಾ ತೀರದಲ್ಲಿ ಮನೋಹರವಾದ ಒಂದಾನೊಂದು ಉಪವನಕ್ಕೆ ಕರೆತಂದನು. ಸ್ಥಳ ಜಲ ಪುಷ್ಪಗಳ ಸುವಾಸನೆಯನ್ನು ನಾನಾ ಕಡೆಯಿಂದ ತಂದು ಹರಡುತ್ತಿರುವ ತಂಗಾಳಿಯಿಂದ ಆ ವನ ಪ್ರದೇಶವೆಲ್ಲವೂ ಘಮಘಮಿಸುತ್ತಿರಲು ಹೆಣ್ಣಾನೆಗಳೊಡಗೂಡಿದ ಮದದಾನೆಯಂತೆ ಕೃಷ್ಣನು ಗೋಪಸ್ತ್ರೀಯರೊಡನೆ ಅಲ್ಲಲ್ಲಿ ಸಂಚರಿಸುತ್ತಿದ್ದನು. ಅಲ್ಲಿ ಕೃಷ್ಣನು ಚಂದ್ರಿಕೆಯಿಂದ ಮನೋಹರವಾದ ಆ ಶಾರದಾ ರಾತ್ರಿಗಳೆಲ್ಲವನ್ನು ಗೋಪಸ್ತ್ರೀಯರಿಂದ ಪರಿವೃತನಾಗಿ ವಿನೋದದಿಂದ ಕಳೆದನು. ಕಾವ್ಯಗಳಲ್ಲಿ ವರ್ಣಿಸಲ್ಪಡುವ ಸಮಸ್ತ ರಸಗಳಿಗೂ ತಾನೇ ಆಶ್ರಯ ಸ್ಥಾನವೆನಿಸಿಕೊಂಡ ಆ ಕೃಷ್ಣನು ಅಷ್ಟು ಮಂದಿ ಸ್ತ್ರೀಯರೊಡನೆ ವಿನೋದದಿಂದ ವಿಹರಿಸುತ್ತಿದ್ದರು. ಸತ್ಯ ಸಂಕಲ್ಪನಾದುದರಿಂದ ತನ್ನ ವೀರ್ಯಚ್ಯುತಿಗೆ ಅವಕಾಶ ಕೊಡದೆ ತನ್ನಲ್ಲಿಯೇ ಅಡಗಿಸಿಟ್ಟುಕೊಂಡು ಆ ರಾತ್ರಿಗಳನ್ನು ಕಳೆದನು ಎಂದನು. ಆಗ ಪರೀಕ್ಷಿದ್ರಾಜನು ಶುಕಮುನಿಯನ್ನು ಕುರಿತು, ಓ ಮುನೀಂದ್ರ, ನೀನು ಇದುವರೆಗೆ ಹೇಳಿದ ವಿಷಯಗಳನ್ನು ಕೇಳಿ ನನ್ನ ಮನಸ್ಸಿಗೆ ಒಂದು ದೊಡ್ಡ ಶಂಕೆಯುಂಟಾಗಿರುವುದು. ಭಗವಂತನು ಲೋಕದಲ್ಲಿ ಅಧರ್ಮವನ್ನು ಅಡಗಿಸಿ ಧರ್ಮ ಸಂಸ್ಥಾಪನವನ್ನು ಮಾಡುವುದಕ್ಕಾಗಿಯೇ ತನ್ನ ಅಂಶಭೂತನಾದ ಬಲರಾಮನೊಡನೆ ಕೃಷ್ಣ ರೂಪದಿಂದ ಅವತರಿಸಿದನಲ್ಲವೇ? ಹೀಗೆ ಧರ್ಮ ಮರ್ಯಾದೆಗಳನ್ನು ತಾನಾಗಿ ನಡೆಸಿ ತೋರಿಸುವುದಕ್ಕೂ ಇತರರಿಗೆ ಉಪದೇಶಿಸುವುದಕ್ಕೂ ಧರ್ಮ ವಿರೋಧಿಗಳನ್ನು ನಿಗ್ರಹಿಸಿ ಅವರನ್ನು ರಕ್ಷಿಸುವುದಕ್ಕೂ ಅವತಾರವನ್ನೆತ್ತಿದ ಆ ಕೃಷ್ಣನು ಹೀಗೆ ತಾನೇ ಪರಸ್ತ್ರೀ ಸ್ಪರ್ಶವೆಂಬ ಶಾಸ್ತ್ರ ವಿರುದ್ಧವಾದ ಕಾರ್ಯವನ್ನು ಮಾಡುವುದು ಉಚಿತವೇ? ಆತನು ಅವಾಪ್ತ ಸಮಸ್ತ ಕಾಮನೆನಿಸಿಕೊಂಡಿದ್ದು ಹೀಗೆ ಅಲ್ಪ ಸುಖಕ್ಕೆ ಆಸೆಪಟ್ಟು ನಿಂದಿತವಾದ ಕಾರ್ಯವನ್ನೇಕೆ ಮಾಡಿದನು? ಅದನ್ನು ನನಗೆ ತಿಳಿಸಿ ನನ್ನ ಸಂದೇಹವನ್ನು ಪರಿಹರಿಸಬೇಕು ಎಂದನು.
ಅದಕ್ಕ ಶುಕಮುನಿಯು, ರಾಜೇಂದ್ರ ಕೇಳು, ಲೋಕದಲ್ಲಿ ಯಾರು ಕರ್ಮವಶ್ಯರಾಗಿ ಹುಟ್ಟುವರೋ ಅವರು ಶಾಸ್ತ್ರ ವಿಧಿಗಳಿಗೆ ಕಟ್ಟುಬಿದ್ದು ನಡೆಯಬೇಕಾದುದೇ ಉಚಿತವು. ಅಂಥವರು ಶಾಸ್ತ್ರ ವಿರುದ್ಧವಾಗಿ ನಡೆಯುವುದರಿಂದ ಅವರಿಗೆ ಹಾನಿಯೂ ಉಂಟು. ಕರ್ಮವಶ್ಯರಲ್ಲದವರು ಶಾಸ್ತ್ರ ಧರ್ಮವನ್ನು ಅತಿಕ್ರಮಿಸಿ ಯಥೇಚ್ಛವಾಗಿ ಪ್ರವರ್ತಿಸುವುದಕ್ಕೆ ಅನೇಕ ನಿದರ್ಶನಗಳು ಕಂಡುಬಂದಿವೆ. ಆದರೇನು, ಅಗ್ನಿಯು ಸರ್ವಭಕ್ಷಿಯಾಗಿದ್ದರೂ ದೋಷಿ ಎನಿಸಿಕೊಳ್ಳದೆ ಯಾವಾಗಲೂ ಪವಿತ್ರನಾಗಿರುವಂತೆ ತೇಜಸ್ವಿಗಳಿಗೆ ಅದರಿಂದ ದೋಷವುಂಟಾಗದು. ಕರ್ಮವಶ್ಯರಲ್ಲದವರು ಹೀಗೆ ಮಾಡುವರೆಂದು ಕರ್ಮಬದ್ಧರಾದವರು ಇಂತಹ ಅಕಾರ್ಯಗಳಲ್ಲಿ ಪ್ರವರ್ತಿಸಬಾರದು. ಅಂತಹ ಕಾರ್ಯಗಳನ್ನು ಮನಸ್ಸಿನಿಂದಲೂ ಸ್ಮರಿಸಬಾರದು. ರುದ್ರನು ಹಾಲಾಹಲವೆಂಬ ವಿಷವನ್ನು ಭಕ್ಷಿಸಿ ಜೀರ್ಣಿಸಿಕೊಂಡನೆಂಬ ಧೈರ್ಯದಿಂದ ಮತ್ತೊಬ್ಬನು ಅವಿವೇಕದಿಂದ ವಿಷವನ್ನು ತಿಂದರೆ ಆ ಕ್ಷಣವೇ ಸಾಯುವನಲ್ಲದೆ ಬದುಕುವನೇ? ಪ್ರಭುಗಳು ಬಾಯಿಂದಾಡಿದ ಮಾತು ನಮಗೆ ಪ್ರಮಾಣವೆನಿಸುವುದೇ ಹೊರತು ಅವರ ನಡತೆಯು ಪ್ರಮಾಣವಲ್ಲ. ಅವರ ನಡತೆಗಳಲ್ಲಿ ಅವರ ಮಾತಿಗೆ ಯಾವುದು ವಿರುದ್ಧವಲ್ಲವೋ ಅದನ್ನೇ ನಾವು ಪ್ರಮಾಣವಾಗಿ ತೆಗೆದುಕೊಳ್ಳಬೇಕು. ಆದುದರಿಂದ ಲೋಕದಲ್ಲಿ ಎಷ್ಟೇ ಬುದ್ಧಿವಂತನಾಗಿದ್ದರೂ ಹಿರಿಯರ ನಡತೆಯಲ್ಲಿ ಅವರ ಮಾತಿಗೆ ವಿರುದ್ಧವಲ್ಲದುದನ್ನು ಮಾತ್ರ ನಡೆಸಬಹುದು. ಅವರ ಮಾತಿಗೆ ವಿರುದ್ಧವಾದ ಆಚರಣೆಯನ್ನು ನಡೆಸಬಾರದು. ತೇಜಸ್ವಿಗಳಾದವರಿಗೆ ಇಹಲೋಕದಲ್ಲಿ ಸತ್ಕಾರ್ಯವನ್ನು ನಡೆಸುವುದರಿಂದ ಯಾವ ಪುರುಷಾರ್ಥವಾಗಲಿ, ಅಸತ್ಕಾರ್ಯವನ್ನು ನಡೆಸುವುದರಿಂದ ಯಾವ ಹಾನಿಯಾಗಲಿ ಉಂಟಾಗಲಾರದು. ಈ ಶುಭಾಶುಭಗಳೆಲ್ಲವೂ ದೇಹಾಭಿಮಾನಿಗಳಿಗೆ ಹೊರತು ಅಹಂಕಾರ ಮಮಕಾರಗಳನ್ನು ಬಿಟ್ಟವರಿಗೆ ಅದೊಂದು ಇರಲಾರದು. ರಾಜೇಂದ್ರ, ಕರ್ಮವಶ್ಯರಲ್ಲದ ಜೀವರಿಗೆ ಹೀಗಿರುವಾಗ ಸಮಸ್ತ ಚರಾಚರಗಳಿಗೂ ನಿಯಾಮಕನಾಗಿ ಸರ್ವೇಶ್ವರನೆನಿಸಿಕೊಂಡ ಆ ಕೃಷ್ಣನಿಗೆ ಶುಭಾಶುಭ ಕರ್ಮಗಳಿಂದ ಉಂಟಾಗತಕ್ಕ ಸುಖ ದುಃಖ ಸಂಬಂಧವೆಲ್ಲಿಯದು? ಆತನ ಪಾದಾರವಿಂದ ರೇಣುವನ್ನು ಸೇವಿಸುವುದರಿಂದಲೇ ತೃಪ್ತರಾಗಿ ಆ ಪಾದಧ್ಯಾನವೆಂಬ ಯೋಗ ಬಲದಿಂದಲೇ ಕರ್ಮ ಬಂಧಗಳೆಲ್ಲವನ್ನೂ ನೀಗಿದ ಸನಕಾದಿ ಮಹರ್ಷಿಗಳು ಕೂಡ ಶಾಸ್ತ್ರ ವಿಧಿಗಳಿಗೆ ಕಟ್ಟು ಬೀಳದೆ ಸ್ವೇಚ್ಛೆಯಿಂದ ನಡೆಯುವುದಕ್ಕೆ ಅಧಿಕಾರವುಳ್ಳವರಾಗಿರುವಾಗ ಕರ್ಮ ಸಂಬಂಧವಿಲ್ಲದೆ ಸ್ವೇಚ್ಛೆಯಿಂದಲೇ ಲೀಲಾ ಮಾನುಷ ವಿಗ್ರಹವನ್ನು ಧರಿಸಿ ಅವತರಿಸಿರುವ ಆ ಸಾಕ್ಷಾತ್ ಪರಮಾತ್ಮನು ಯಾವ ಕಾರ್ಯವನ್ನು ಮಾಡಿದರೆ ತಾನೇ ದೋಷವೇನಿರುವುದು? ಪೂರ್ಣ ಕಾಮನಾದವನಿಗೆ ಈ ಗ್ರಾಮ್ಯ ಚೇಷ್ಟೆಗಳೇಕೆಂದು ಕೇಳಿದೆಯಲ್ಲವೇ?
ಆ ಗೋಪಿಯರಿಗೂ ಅವರ ಪತಿಗಳಿಗೂ ಲೋಕದಲ್ಲಿರುವ ಎಲ್ಲ ಜೀವವರ್ಗಗಳಿಗೂ ಯಾವನು ಅಂತರಾತ್ಮನೆನಿಸಿಕೊಂಡು ಯಾವಾಗಲೂ ಅವರವರ ಹೃದಯದಲ್ಲಿಯೇ ಇರುವನು, ಅವನು ಈಗ ಆ ಗೋಪಿಯರನ್ನು ಮುಟ್ಟಿದನೆಂದರೆ ಅದರಲ್ಲಿ ಹೊಸದೇನಿದೆ? ಸಮಸ್ತ ಜೀವಿಗಳಿಗೂ ಅಂತರಾತ್ಮನಾಗಿ ಅವರವರನ್ನು ಆಯಾ ಕಾರ್ಯದಲ್ಲಿ ನಿಯಮಿಸತಕ್ಕವನು ಅವನೇ. ಆಯಾ ಕಾರ್ಯಗಳಿಗೆ ತಕ್ಕ ಫಲವನ್ನು ಕೊಡತಕ್ಕ ಅಧ್ಯಕ್ಷನು ಅವನೇ. ಅದಕ್ಕೆ ಸಾಕ್ಷಿಯಾಗಿದ್ದು ನೋಡತಕ್ಕವನು ಅವನೇ. ಹೀಗಿರುವಾಗ ಆ ಪರಮ ಪುರುಷನು ಈ ಮನುಷ್ಯ ದೇಹವನ್ನು ಕೈಗೊಂಡಿರುವುದು ಕೇವಲ ಲೀಲಾರ್ಥವಾಗಿಯೇ ಹೊರತು ಇತರ ಜೀವರಂತೆ ಸುಖ ದುಃಖಾದಿ ಭೋಗಗಳನ್ನು ಅನುಭವಿಸುವುದಕ್ಕಲ್ಲ. ಕರ್ಮಾಧೀನವಾಗಿ ಬಂದ ದೇಹವುಳ್ಳವರಿಗೆ ಸುಖ ದುಃಖಾನುಭವಗಳೆಲ್ಲವೂ ಸಂಭವಿಸುವವು. ಭಗವಂತನು ಪೂರ್ಣ ಕಾಮನಾದುದರಿಂದ ಅವನು ನಡೆಸಿದ ಈ ಕಾರ್ಯವು ಕಾಮತೃಪ್ತಿಗಾಗಿ ಮಾಡಿದುದಲ್ಲ. ಸುಖಾಪೇಕ್ಷೆಯಿಂದ ನಡೆಸಿದಾಗಲೇ ಇವು ದೋಷಹೇತುವಾಗುವವು. ಆ ಭಗವಂತನು ಭಕ್ತರನ್ನು ಅನುಗ್ರಹಿಸುವುದಕ್ಕಾಗಿಯೇ ಈ ಮನುಷ್ಯ ದೇಹವನ್ನು ಧರಿಸಿರುವುದರಿಂದ ತನ್ನ ಭಕ್ತರಲ್ಲಿ ಯಾರು ಯಾರನ್ನು ಯಾವ ಯಾವ ವಿಧದಿಂದ ಸಂತೋಷಪಡಿಸಿದರೆ ಅವರಿಗೆ ತನ್ನಲ್ಲಿ ಮನಸ್ಸು ನಾಟುವುದು, ಅದಕ್ಕೆ ತಕ್ಕಂತೆಯೇ ಅವರವರ ಮನಸ್ಸನ್ನು ಆಕರ್ಷಿಸುವನು. ರಾಜೇಂದ್ರ, ಮತ್ತೊಂದು ಆಶ್ಚರ್ಯವನ್ನು ಹೇಳುವೆನು ಕೇಳು. ರಾತ್ರಿಯಲ್ಲಿ ಕೃಷ್ಣನ ವೇಣುಗಾನವನ್ನು ಕೇಳಿದೊಡನೆ ತಮ್ಮ ಪತಿ ಪುತ್ರಾದಿಗಳು ತಡೆದರೂ ಕೇಳದೆ ಮನೆಯನ್ನು ಬಿಟ್ಟು ಹೊರಟು ಬಂದ ಆ ಗೋಪಿಯರು ಬೆಳಗಾಗುವುದಕ್ಕೆ ಸ್ವಲ್ಪ ಮೊದಲು ಮನೆಗೆ ಬಂದರು. ಮನೆಯಲ್ಲಿದ್ದ ಅವರವರ ಪತಿಗಳಿಗೆ ಕೃಷ್ಣನ ಮೇಲಾಗಲಿ ತಮ್ಮ ಪತ್ನಿಯರ ಮೇಲಾಗಲಿ ಎಳ್ಳಷ್ಟಾದರೂ ಕೋಪವೂ ಹುಟ್ಟಲಿಲ್ಲ. ಇದರ ಕಾರಣವೇನೆಂದು ಬಲ್ಲೆಯ? ಆ ಗೋಪಾಲಕರು ಕೃಷ್ಣನ ಮಾಯೆಯಿಂದ ಮೋಹಿತರಾಗಿ ರಾತ್ರಿಯೆಲ್ಲವೂ ತಮ್ಮ ತಮ್ಮ ಪತ್ನಿಯರು ತಮ್ಮ ಪಕ್ಕದಲ್ಲಿಯೇ ಇದ್ದಂತೆ ತಿಳಿಯುತ್ತಿದ್ದರು. ಕೃಷ್ಣನೇ ಅನೇಕ ಸ್ತ್ರೀ ರೂಪದಿಂದ ಆ ಗೋಪಾಲಕರ ಪಕ್ಕದಲ್ಲಿದ್ದು ಅವರಿಗೆ ಕೋಪವು ಹುಟ್ಟದ ಹಾಗೆ ಮಾಡಿದನೆಂದು ತಿಳಿ. ಇತ್ತಲಾಗಿ ಗೋಪಿಯರೆಲ್ಲರೂ ಬ್ರಾಹ್ಮ ಮುಹೂರ್ತವು ಬಂದೊಡನೆ ಕೃಷ್ಣನು ಮನೆಗೆ ಹೋಗುವಂತೆ ಪ್ರೇರಿಸಿದರು. ಅಲ್ಲಿಂದ ಬಿಟ್ಟು ಬರುವುದಕ್ಕೆ ಇಷ್ಟವಿಲ್ಲದೆ ಕೊನೆಗೆ ನಿರ್ಬಂಧದಿಂದ ತಮ್ಮ ತಮ್ಮ ಮನೆಗಳಿಗೆ ಬಂದು ಸೇರಿದರು. ರಾಜೇಂದ್ರ, ಹೀಗೆ ಕೃಷ್ಣನು ಗೋಪಾಂಗನೆಯರೊಡನೆ ವಿಹರಿಸಿದ ಈ ಚರಿತ್ರವನ್ನು ಯಾವನು ಶ್ರದ್ಧೆಯಿಂದ ಕೇಳುವನು ಅಥವಾ ಮತ್ತೊಬ್ಬರಿಗೆ ಹೇಳುವನು, ಅವನು ಆ ಭಗವಂತನಲ್ಲಿ ಸ್ಥಿರ ಭಕ್ತಿಯನ್ನು ಹೊಂದಿ ಅಜ್ಞಾನವನ್ನು ನೀಗಿ ಉತ್ತಮ ಗತಿಯನ್ನು ಪಡೆಯುವನು. ಇದು 33ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.